ಅವರಿಬ್ಬರದ್ದು ಇನ್ಸ್ಟಾಗ್ರಾಂನಲ್ಲಿ ಶುರುವಾದ ಪ್ರೀತಿ. ಬೇಬಿ ಅಂತಿದ್ದವ ಹೆಣ್ಮಗಳನ್ನ ಹೊಡೆದು ಮುಕ್ಕಿದ್ದ. ಪ್ರೀತಿ ಹೆಸರಲ್ಲಿ ಮೈ ಮನಸ್ಸು ಕೊಟ್ಟವಳು ಈಗ ಬೀದಿಗೆ ಬಿದ್ದಿದ್ದಾಳೆ. ಹಿಂದೂ ಹುಡುಗಿಗೆ ಕೈಕೊಟ್ಟು ಮುಸ್ಲಿಂ ಹುಡುಗಿ ಜೊತೆ ಎಂಗೇಜ್ಮೆಂಟ್ ಆಗಿದ್ದಾನೆ.
ಬೆಂಗಳೂರಲ್ಲಿ ಲವ್ ಜಿಹಾದ್ ಸದ್ದು. ಹಿಂದೂ ಯುವತಿ ಲವ್, ಮುಸ್ಲಿಂ ಯುವತಿ ನಿಶ್ಚಿತಾರ್ಥ. ಈಗಿನ ಲವ್ ಸ್ಟೋರಿಗಳ ಬಗ್ಗೆ ಏನ್ ಹೇಳಬೇಕು, ಏನು ಬಿಡಬೇಕು ಒಂದೂ ಗೊತ್ತಾಗ್ತಿಲ್ಲ. ಪ್ರೀತಿ ಮಾಡೋದು ಒಬ್ರನ್ನ, ಮದುವೆ ಆಗೋದು ಇನ್ನೊಬ್ರನ್ನ. ಖಾಲಿ ಪೋಲಿ ತಿರುಗುವಾಗ ನಮ್ಮದು ಜಾತಿ ಮೀರಿದ ಪ್ರೀತಿ ಅಂತ ಕಂಡು ಕಂಡವರಿಗೆಲ್ಲ ಕಾಳ ಹಾಕ್ತಾರೆ. ಇದಕ್ಕಂತಾನೆ ಹಾದಿ ಬೀದಿಲಿ ಇನ್ಸ್ಟಾಗ್ರಾಂ ಪ್ರೇಮಿಗಳು ಹುಟ್ಕೊಂಡಿರ್ತಾರೆ. ತೆಳ್ಳಗೆ ಬೆಳ್ಳಗಿರೋ ಹೆಣ್ಮಕ್ಳು ಕಂಡ್ರಂತೂ ಮುಗಿದೇ ಹೋಯ್ತು. ಮೆಸೇಜ್ನಲ್ಲೇ ಪ್ರೀತಿ, ಮೆಸೇಜ್ನಲ್ಲೇ ಕಲ್ಯಾಣ. ಕೊನೆಗೆ ರೂಮು ಲಾಡ್ಜು ಅಂತ ಮದುವೆಗೂ ಮುಂಚೆಯೇ ಮೈಮರೆತು ಬಿಡ್ತಾರೆ. ಇವರದ್ದು ಕೂಡ ಇಂಥದ್ದೇ ಕಥೆ. ನನ್ನದು ಜಾತಿ ಮೀರಿದ ಪ್ರೀತಿ ಅಂತ ಹಸಿ ಹಸಿ ಕಥೆ ಕಟ್ಟಿದವ ಲವ್ ಜಿಹಾದ್ ಬಲೆ ಬೀಸಿದ್ದ ಅನ್ನೋ ಆರೋಪ ಕೇಳಿಬರ್ತಿದೆ. ಹದಿಮೂರು ದಿನದ ಪರಿಚಯ, ರೂಮ್ನಲ್ಲಿ ಶುರುವಾಗಿತ್ತು ಪ್ರಣಯ. ಇವ್ರ ಚಾಟಿಂಗು ಡೇಟಿಂಗು ಪುರಾಣದ ಬಗ್ಗೆ ಹೇಳೋದಕ್ಕೂ ಪದಪುಂಜಗಳೇ ಸಾಲ್ತಿಲ್ಲ ಬಿಡಿ. ಈಗೀಗ ಪ್ರೀತಿ ಹುಟ್ಟೋದಕ್ಕೂ ತಡವೂ ಇಲ್ಲ, ಮುರಿದು ಬೀಳೋದಕ್ಕೂ ತಡವಿಲ್ಲ. ಎಷ್ಟು ಬೇಗ ಪ್ರೀತಿ ಆಗುತ್ತೋ ಅಷ್ಟೇ ಬೇಗ ಬ್ರೇಕಪ್ ಕೂಡ ಆಗ್ತಿವೆ. ಬರೀ ಬ್ರೇಕಪ್ ಮಾಡ್ಕೊಂಡ್ರೆ ಯಾರಿಗೂ ಸಮಸ್ಯೆ ಇಲ್ಲ. ಪ್ರೀತಿ ಹೆಸರಲ್ಲಿ ಮಾಡಬಾರ್ದನ್ನ ಮಾಡಿದ್ರೇನೆ ಸಮಸ್ಯೆ ನೋಡಿ. ಇವರ ಕಥೆಯಲ್ಲಿ ಆಗಿದ್ದೂ ಇದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ ಹದಿನೇಳರಂದು ಇವರಿಬ್ಬರಿಗೂ ಪರಿಚಯವಾಗಿತ್ತಂತೆ. ಇನ್ಸ್ಟಾಗ್ರಾಂನಲ್ಲಿ ಶುರುವಾದ ಸ್ನೇಹ ಸಿಕ್ಕಾಪಟ್ಟೆ ಕ್ಲೋಸ್ ಆಗುವಂತೆ ಮಾಡಿತ್ತು. ಅದೆಷ್ಟರ ಮಟ್ಟಿಗೆ ಅಂದ್ರೆ ಪರಿಚಯವಾದ ಹದಿಮೂರೇ ದಿನಕ್ಕೆ ಥಣಿಸಂದ್ರದ ಮಾಲ್ನಲ್ಲಿ ಭೇಟಿಯಾಗಿದ್ರು. ಒಬ್ರಿಗೊಬ್ರು ಎದುರು ಬದುರು ಆಗ್ತಿದ್ದಂತೆ ಪ್ರೇಮ ನಿವೇದನೆ ಮಾಡಿಕೊಂಡಿದ್ರು. ಮೊಹಮ್ಮದ್ ಇಶಾಕ್ನ ನವರಂಗಿ ಆಟ ಅರಿಯದವಳು ಬಣ್ಣ ಬಣ್ಣದ ಮಾತಿಗೆ ಕ್ಲೀನ್ ಬೋಲ್ಡ್ ಆಗಿದ್ಲು. ಯಾವಾಗ ಮಾಲ್ನಲ್ಲಿ ಮೀಟ್ ಆದ್ರೋ ಇವರ ಪ್ರೀತಿ ಇನ್ನೂ ಒಂದು ಸ್ಟೆಪ್ ಮೇಲೋಗಿತ್ತು. ಮೀಟಾದ ದಿನವೇ ಪ್ರೈವಸಿ ಹುಡ್ಕೊಂಡು ಹೊರಟಿದ್ರು. ಥಣಿಸಂದ್ರದಿಂದ ಸೀದಾ ಬಂದಿದ್ದು ದಾಸರಹಳ್ಳಿಗೆ. ಇಲ್ಲಿಗೆ ಬಂದವರು ಖಾಸಗಿ ಹೋಟೆಲ್ನಲ್ಲಿ ರೂಮ್ ಬುಕ್ ಮಾಡಿದ್ದಾರೆ. ಒಂದಿಷ್ಟು ಹೊತ್ತು ಮದುವೆ ಮಾತುಕತೆ ಆಡಿದವರು ನಂತರ ಮಧುಮಾಸ ಶುರು ಮಾಡಿದ್ದಾರೆ. ಹೇಗೋ ಮದುವೆ ಆಗ್ತೀವಿ, ಅಲ್ಲಿವರೆಗೂ ಪ್ರೇಮಗೀತೆ ಹಾಡೋಣ ಅಂತ ಶೃಂಗಾರದ ಸಂಗೀತ ಹಾಡಿದ್ರು. ಅವತ್ತು ಶುರುವಾದ ಪ್ರೇಮದ ಅನುರಾಗ ಅದೆಷ್ಟೋ ಬಾರಿ ರೂಮ್ ಬುಕ್ ಮಾಡುವಂತೆ ಮಾಡಿತ್ತು. ಮದುವೆ ಹೆಸರಲ್ಲಿ ಮಂಕುಬೂದಿ ಎರಚಿದ್ದವ ಆಗಾಗ್ಗ ಇದೇ ಹೆಣ್ಮಗಳನ್ನ ರೂಮ್ಗೆ ಕರ್ಕೊಂಡು ಹೋಗಿ ಮೈಮರೀತಿದ್ದ.
ನಾನು ಫ್ಯಾಮಿಲಿನ ಬಿಟ್ಟು ಬರೋಕೆ ರೆಡಿ ಇಲ್ಲ ಅಂತ ಹೇಳಿದೆ. ಇವಾಗ ನನ್ ನನ್ನ ಪರಿಸ್ಥಿತಿ ಏನು ಅಂತ ನಾನು ಹೇಳ್ತೇನೆ.
ನನ್ನ ಜೀವನ ಏನು? ಮದ್ವೆ ಆಗ್ತೀನಿ ಅಂತ ಇಷ್ಟು ದೂರ ಬಂದಾದ್ಮೇಲೆ ಮಾತಾಡ್ಬೇಕಲ್ಲ. ನನ್ ಬಗ್ಗೆ ಯಾಕೆ ಹೇಳಿಲ್ಲ ಮನೇಲಿ? ಹೇಳ್ಬೇಕು. ಅವರನ್ನ ಅವ್ರ ಭಾವ ಎಲ್ಲ ಬಂದು ಕನ್ವರ್ಟ್ ಆಗ್ಬೇಕು, ಫಾರ್ಟಿ ಡೇಸ್ ಟೈಮ್ ತಗೊಳುತ್ತೆ, ಹೆಂಗ್ ನಮಾಜ್ ಮಾಡ್ಬೇಕು, ಹೆಂಗ್ ಅದೆಲ್ಲ ಏನೇನೋ ಅವ್ರು ಮಾಡ್ತಾರೆ. ನಮಾಜ್ ಹೆಂಗ್ ಹೋಗ್ಬೇಕು ಅದೆಲ್ಲ ಅದಕ್ಕೆ ಟೈಮ್ ಇಡ್ಸುತ್ತೆ. ಕನ್ವರ್ಟ್ ಆಗಿ ಆಮೇಲೆ ಮದ್ವೆ ಆಗ್ಬೇಕು.
ಒಂದು ವರ್ಷ ಇದೇ ಪ್ರೀತಿ ಪ್ರೇಮ ಅಂತ ಸಿಕ್ಕಾಪಟ್ಟೆ ಸುತ್ತಾಡಿದ್ರು. ಪವಿತ್ರ ಪ್ರೀತಿ ಅನ್ನೋ ಲೇಬಲ್ ಅಂಟಿಸ್ಕೊಂಡು ಮಾಡಬಾರ್ದನ್ನೆಲ್ಲ ಮಾಡಿ ಮುಗಿಸಿದ್ರು. ಒಂದು ವರ್ಷ ಯಾವುದೇ ಅನುಮಾನ ಬಾರದಂತೆ ನೋಡ್ಕೊಂಡಿದ್ದ ಕಳ್ಳ ಪ್ರೇಮಿಯ ಅಸಲಿ ಸತ್ಯ ಕಳೆದ ತಿಂಗಳು ಗೊತ್ತಾಗಿತ್ತು. ಸೆಪ್ಟೆಂಬರ್ ಹದಿನಾಲ್ಕರಂದು ಮುಸ್ಲಿಂ ಯುವತಿ ಜೊತೆ ಇಶಾಕ್ ಎಂಗೇಜ್ಮೆಂಟ್ ಮಾಡಿಕೊಂಡಿದ್ದ. ಈ ವಿಷಯ ಗೊತ್ತಾಗ್ತಿದ್ದಂತೆ ಪ್ರೇಯಸಿ ಕಂಗಾಲಾಗಿದ್ದಾಳೆ. ನನಗ್ಯಾಕೆ ಮೋಸ ಮಾಡಿದೆ ಅಂತ ಪ್ರಶ್ನೆ ಮಾಡ್ತಿದ್ದಂತೆ ಮಾತಾಡೋಣ ಬಾ ಅಂತ ಕರೆಸ್ಕೊಂಡು ಕೊಲೆ ಬೆದರಿಕೆ ಹಾಕಿದ್ದನಂತೆ. ನಮ್ಮ ಮನೆಯಲ್ಲಿ ನಿನ್ನನ್ನ ಮದುವೆ ಆಗೋದಕ್ಕೆ ಒಪ್ಪಲ್ಲ, ನಿನ್ನ ದಾರಿಯನ್ನ ನೀನು ನೋಡ್ಕೋ ಅಂತ ಕೈ ಕೊಟ್ಟಿದ್ದಾನಂತೆ. ಇದರಿಂದ ದಾರಿ ಕಾಣದಂತಾದ ಹೆಣ್ಮಗಳು H S R layout police ಠಾಣೆಯಲ್ಲಿ ದೂರು ನೀಡಿದ್ದಾಳೆ.
ಇಲ್ಲ, ಶಿಕ್ಷೆ ಆಗ್ಬೇಕು ಸರ್. ಶಿಕ್ಷೆ ಆದ್ರೇನೆ ಅವರು ಚೇಂಜ್ ಆಗೋದು. ನಾರ್ಮಲಿ ಹೇಳ್ತಾ ಹೋದ್ರೆ ಅವ್ರು ಚೇಂಜ್ ಆಗಲ್ಲ, ಹಿಂಗೆ ಮಾಡ್ತಾನೆ ಇರ್ತಾರೆ.
ಅಂದ್ರೆ ಜನರಲ್ ಆಗಿ ಏನಾದ್ರು ಬೇರೆ ಹಿಂದಿ ಲೇಡೀಸ್ ಹುಡುಗಿರ್ ಬಗ್ಗೆ ಏನಾರ ಹೇಳ್ತಾ ಇದ್ರ ಅವರು ಈ ತರ ಅಂತ ಏನಾರ?
ಏನು ಹೇಳ್ತಾ ಇದ್ದಿಲ್ಲ, ಬಟ್ ನಾನ್ ನೋಡ್ತಾ ಇದ್ದೆ, ಚಾಟ್ ಮಾಡೋದು ಮಾತಾಡೋದೆಲ್ಲ ನಾನು ನೋಡ್ತಾ ಇದ್ದೆ.
ಹಾ.
ನಾನು ಕೇಳ್ದೆ, ಜಗಳ ಮಾಡ್ದೆ, ಯಾಕೆ ಹಿಂಗೆಲ್ಲ ಮಾಡ್ತಿದ್ಯಾ, ಏನ್ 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 ಕಡಿಮೆ ಆಗಿದೆ, ನೀನ್ ಮಾಡೋದಕ್ಕೆ ಏನ್ ರೀಸನ್ ಅಂತ ಕೇಳಿದೆ.
ಹಾ.
ಮಾಡಲ್ಲ ಅಂತ ಹೇಳಿದ್ರು. ಮತ್ತೆ ಅದೇ.
ಪ್ರೀತಿ ಮಾಡೋದು ತಪ್ಪಲ್ಲ, ಆದ್ರೆ ಎಂಥವರನ್ನ ಪ್ರೀತಿ ಮಾಡ್ತಿದ್ದೇವೆ ಅನ್ನೋದನ್ನ ತಿಳ್ಕೊಳ್ಳದೇ ಇರೋದು ತಪ್ಪು. ಇನ್ಸ್ಟಾಗ್ರಾಂನಲ್ಲಿ ಹಾಯ್ ಬಾಯ್ ಅನ್ನೋರ ಜೊತೆಗೆಲ್ಲ ಮೈಮರೆತ್ರೆ ಬದುಕು ಬೀದಿಗೆ ಬರೋದ್ರಲ್ಲಿ ಡೌಟೇ ಇಲ್ಲ. Manjunath N, crime bureau, news eighteen, Bengaluru.
Doctor Krithika ಕೊಲೆ ಪ್ರಕರಣ ಕೊನೆಗೂ ಒಂದು ಹಂತಕ್ಕೆ ಬಂದು ನಿಂತಿದೆ. ಎಷ್ಟು ದಿನ ನಾನು ಕೊಲೆ ಮಾಡಿಲ್ಲ ಅಂತಿದ್ದ ಹಂತಕ ಸತ್ಯ ಒಪ್ಕೊಂಡಿದ್ದಾನೆ. ಮಹೇಂದ್ರನ ಮೊಬೈಲ್ನಲ್ಲಿದ್ದ ಸಂದೇಶ ಅಸಲಿ ಸತ್ಯವನ್ನ ಹೊರಹಾಕಿದೆ.
I have killed Krithika. ನಂಗೇನು ಗೊತ್ತಿಲ್ಲ ಅಂತಿದ್ದವ ಬಿಚ್ಚಿಟ್ಟ ಅಸಲಿ ಸತ್ಯ. ಡಾಕ್ಟರ್ ಕೃತಿಕಾ ಒಂದು ವಾರದಿಂದ ಸಖತ್ ಸುದ್ದಿಯಲ್ಲಿರೋ ನತದೃಷ್ಟವಂತೆ. ಬದುಕಿ ಬಾಳ್ಬೇಕಿದ್ದ ಹೆಣ್ಮಗಳು ಮದುವೆಯಾದ ಒಂದೇ ವರ್ಷಕ್ಕೆ ಸಾವಿನ ಮನೆ ಸೇರಿದ್ದಾಳೆ. ಹಣದ ಮೋಹಕ್ಕೆ ಬಿದ್ದವ ತನ್ನ ಪಾಪದ ಕೃತ್ಯ ಯಾರಿಗೂ ಗೊತ್ತಾಗಬಾರ್ದು ಅಂತ ಕಟ್ಕೊಂಡ ಹೆಂಡತಿಯನ್ನ ನರಳಿ ನರಳಿ ಸಾಯುವಂತೆ ಮಾಡಿದ್ದ. ಆರು ತಿಂಗಳವರೆಗೆ ಹಾಯಾಗಿ ಓಡಾಡ್ಕೊಂಡಿದ್ದವನ ಪಾಪದ ಕೊಡ ತುಂಬಿದೆ. ಪೊಲೀಸರು ಕೋಳ ತೊಡಸ್ತಾ ಇದ್ದಂತೆ ನಾನವನಲ್ಲ, ನಾನು ಕೊಲೆ ಮಾಡಿಲ್ಲ ಅಂತಿದ್ದವ ಅಸಲಿ ಸತ್ಯ ಕಕ್ಕಿದ್ದಾನೆ. ಹೆಂಡತಿಯನ್ನ ಹೇಗೆಲ್ಲ ಚಿತ್ರಹಿಂಸೆ ಕೊಟ್ಟು ಕೊಂದೆ ಅನ್ನೋ ಸತ್ಯ ಬಾಯ್ಬಿಟ್ಟಿದ್ದಾನೆ.
ಡಾಕ್ಟರ್ ಮಹೇಂದ್ರ ರೆಡ್ಡಿಯನ್ನ ಲಾಕ್ ಮಾಡಿದ್ದ ಪೊಲೀಸರು ಒಂಬತ್ತು ದಿನ ತಮ್ಮ ಕಸ್ಟಡಿಗೆ ಪಡೆದಿದ್ರು. ವಿಚಾರಣೆ ವೇಳೆ ಆಡಬಾರದ ನಾಟಕವಾಡಿದ್ದ. ನನಗೇನು ಗೊತ್ತೇ ಇಲ್ಲ ಅಂತ ಹಸಿ ಹಸಿ ಕಥೆ ಹೇಳಿದ್ದ. ಯಾವಾಗ ಪೊಲೀಸರು ತಮ್ಮ ಸ್ಟೈಲ್ನಲ್ಲಿ ಎನ್ಕ್ವೈರಿ ಶುರು ಮಾಡಿದ್ರೋ ಅಸಲಿ ಕಹಾನಿ ಬಿಚ್ಕೊಂಡಿದೆ. ಕೃತಿಕಾಳನ್ನ ನಾನೇ ಕೊಲೆ ಮಾಡಿದ್ದು ಅಂತ ಪೊಲೀಸರ ಮುಂದೆ ಸತ್ಯ ಒಪ್ಪಿಕೊಂಡಿದ್ದಾನೆ.
ಕರೆಕ್ಟ್ ಕೇ ಕರೆಕ್ಟ್ ಡೈರೆಕ್ಷನ್ಲಿ ಕೇಸ್ ಹೋಗ್ತಾ ಇದೆ. ಏನು ನಾವು ಎವಿಡೆನ್ಸಸ್ ಫಸ್ಟ್ ಎಫ್ ಎಸ್ ಎಲ್ಲಿಂದ ಬಂತು, ಅದಾದಮೇಲೆ ಮೋಟಿವ್ ಬಗ್ಗೆ ಮತ್ತು ಯಾವ ರೀತಿ ಅವರು ಮಾಡಿದ್ದಾರೆ ಅದು ಎಲ್ಲದರ ಬಗ್ಗೆ ಒಂದು ಸ್ಪಷ್ಟಾಗಿ ನಮಗೆ ಚಿತ್ರಣ ಸಿಕ್ಕಿದೆ.
ನ್ಯಾಚುರಲ್ ಡೆತ್ ಅಂತ ಬಿಂಬಿಸಲು ಮಾಡಿದ್ದ ಪ್ಲಾನ್. ಕೃತಿಕಾ ಸಾವಿಗೆ ಕಾರಣವಾಗಿದ್ದೇ ಗಂಡ ಕೊಟ್ಟ ಅನಸ್ತೇಷಿಯಾ. ಕೃತಿಕಾಗೆ ಒಂದಿಷ್ಟು ಆರೋಗ್ಯದ ಸಮಸ್ಯೆಗಳಿದ್ವು. ಎಷ್ಟೇ ಟ್ರೀಟ್ಮೆಂಟ್ ಕೊಟ್ಟರೂ ಸರಿ ಹೋಗಿರಲಿಲ್ಲ. ಇದು ಕಿಲ್ಲರ್ ಗಂಡನನ್ನ ಇನ್ನಿಲ್ಲದಂತೆ ಕಾಡ್ತಿತ್ತು. ನನ್ನ ವೈಯಕ್ತಿಕ ಬದುಕು ಹಾಳಾಯ್ತಲ್ಲ ಅಂತ ಮನಸ್ಸಲ್ಲೇ ಕುದ್ದು ಹೋಗ್ತಿದ್ದ. ಹೆಂಡತಿಗೆ ಡಿವೋರ್ಸ್ ಕೊಟ್ರೆ ನನಗೇನೂ ಸಿಗಲ್ಲ ಅನ್ನೋದು ಮಹೇಂದ್ರನಿಗೆ ಗೊತ್ತಿತ್ತು. ಅದರಲ್ಲೂ ಕೃತಿಕಾ ತಂದೆ ಕೋಟಿ ಕೋಟಿ ಕುಬೇರ. ಹೀಗಾಗಿ ಹಣದ ಮೋಹಕ್ಕೆ ಬಿದ್ದವ ನ್ಯಾಚುರಲ್ ಡೆತ್ ಅಂತ ಬಿಂಬಿಸೋದಕ್ಕೆ ಕಿಲ್ಲರ್ ಡಾಕ್ಟರ್ ಬುದ್ಧಿ ಉಪಯೋಗಿಸಿದ್ದ. ಕೃತಿಕಾ ದೇಹಕ್ಕೆ ಏನಿಲ್ಲ ಅಂದ್ರೂ ಏಳೆಂಟು ಎಂಎಲ್ ಅನಸ್ತೇಷಿಯಾ ಕೊಡ್ಬೋದಿತ್ತು. ಆದರೆ ಈತ ಪ್ರತಿದಿನ ಹದಿನೈದು ಎಂಎಲ್ ಅನಸ್ತೇಷಿಯಾ ಕೊಡ್ತಿದ್ದ. ಇದೇ ಕಾರಣದಿಂದಲೇ ಕೃತಿಕಾ ಸಾವನ್ನಪ್ಪಿದ್ದಂತೆ. ಅದರಲ್ಲೂ ನ್ಯಾಚುರಲ್ ಡೆತ್ ರೀತಿ ಬಿಂಬಿಸಿದ್ರೆ ಯಾರಿಗೂ ಅನುಮಾನ ಬರಲ್ಲ, ಮರಣೋತ್ತರ ಪರೀಕ್ಷೆಯೂ ನಡೆಯಲ್ಲ ಅಂದ್ಕೊಂಡಿದ್ದ. ಆದರೆ ಕೃತಿಕಾ ಸತ್ತ ಮೇಲೆ ಖಾಸಗಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದೇ ಕಂಟಕವಾಗಿತ್ತು. ಮೊಬೈಲ್ನಲ್ಲಿತ್ತು ಕೊಲೆಯ ಸಂದೇಶ. ಆರೋಪಿ ಮಹೇಂದ್ರನ ಮೊಬೈಲ್ನ ಡಾಟಾ ರಿಟ್ರೀವ್ ಮಾಡಿರೋ ಪೊಲೀಸರು ಸ್ಫೋಟಕ ಮಾಹಿತಿ ಪತ್ತೆ ಹಚ್ಚಿದ್ದಾರೆ. ತನ್ನ ಸ್ನೇಹಿತನಿಗೆ I have killed Krithika ಅಂತ ಮೆಸೇಜ್ ಮಾಡಿದ್ನಂತೆ. ಇದೆಲ್ಲವೂ ಮೊಬೈಲ್ ಡೇಟಾ ರಿಟ್ರೀವ್ ವೇಳೆ ಪತ್ತೆಯಾಗಿದೆ.
Investigation is a very serious issue, so ನಾವು ಬಹಿರಂಗವಾಗಿ ಪ್ರೆಸ್ ಮೀಟಲ್ಲಿ ಹೇಳಲಿಕ್ಕೆ ಆಗಲ್ಲ. ಬಟ್ ಖಂಡಿತ ಇದು fit case for charge sheet ಇದೆ, and he is the accused and he has.
ಒಟ್ನಲ್ಲಿ ಹೆಂಡತಿ ಸಾಯ್ಬೇಕು, ತಾನೂ ಬಚಾವಾಗಬೇಕು, ಕೊನೆಗೆ ಕೋಟಿ ಕೋಟಿ ಕಾಸು ಸಿಗ್ಬೇಕು ಅಂತ ಮಾಡಬಾರದನ್ನ ಮಾಡಿದವ ಕಂಬಿ ಹಿಂದೆ ಸೇರಿದ್ದಾನೆ. ಮಾಡಿದ ಪಾಪಕ್ಕೆ ತಕ್ಕ ಪ್ರತಿಫಲ ಅನುಭವಿಸ್ತಿದ್ದಾನೆ. Manjunath N, crime bureau, news eighteen Bengaluru.
ರಾಜ್ಯದಲ್ಲಿ ಅಬ್ಬರಿಸ್ತಿರುವಂತಹ ಮಳೆರಾಯ ನಿಲ್ಲೋ ಹಾಗೆ ಕಾಣಿಸ್ತಾ ಇಲ್ಲ. ಮೇಲಿಂದ ಮೇಲೆ ಮಳೆಯಾಗ್ತಿದ್ದು ಅರ್ಧಕ್ಕರ್ಧ ಕರುನಾಡು ಮತ್ತೆ ಮುಳುಗು ಹೋಗಿದೆ.
ಒಣಗಲಿಲ್ಲ ಅಂದ್ರೆ ಸರ ಇವು ಎದಕ್ಕೆ ಬರೋದಿಲ್ಲ ರೀ. ಮತ್ತೆ ಪೂರ್ತಿ ಕರ್ರಗಾಯಿ ಕಾಳು ಇದು ಐನೂರು ರೂಪಾಯಿ ಕೂಡ ತಗೊಳಗಲ್ಲ ನಮ್ಮ ಮಾಲು.
ಅದೇನೋ ಗೊತ್ತಿಲ್ಲ, ಈ ಬಾರಿ ಕರುನಾಡು ಅನ್ನೋದು ಮಲೆನಾಡಾಗಿ ಹೋಗಿದೆ. ಮಳೆಗಾಲ ಮುಗಿಯೋದಿಕ್ಕೆ ಬಂದ್ರೂ ಸರಿಯಾಗಿ ಸೂರ್ಯನ ಮುಖ ನೋಡೋದಿಕ್ಕಾಗ್ತಿಲ್ಲ. ವರುಣದೇವನ ಆರ್ಭಟಕ್ಕೆ ಅರ್ಧಕ್ಕರ್ಧ ಕರುನಾಡು ಮುಳುಗಿ ಹೋಗಿದೆ. ಹಬ್ಬದ ದಿನವೂ ರೆಸ್ಟ್ ಕೊಡದ ವರುಣದೇವ ಲಕ್ಷಾಂತರ ಜನರ ಬದುಕನ್ನ ನೀರಾಬಟ್ಟೆ ಮಾಡಿದ್ದಾನೆ. ಕೊಪ್ಪಳ, ಚಿತ್ರದುರ್ಗ, ಮಂಡ್ಯ, ಕೊಡಗು, ಹಾಸನ, ಚಿಕ್ಕಮಗಳೂರು ಸೇರಿದಂತೆ ಎಲ್ಲ ಕಡೆ ಭಾರಿ ಮಳೆಯಾಗಿದೆ. ಇದೇನು ಮಳೆಯೋ ಮಾಯದ ಮಳೆಯೋ ಒಂದು ಗೊತ್ತಾಗ್ತಿಲ್ಲ. ಮಳೆ ಬರೋದು ಕಾಮನ್, ಆದ್ರೆ ಮಳೆ ರೂಪದಲ್ಲಿ ಸುನಾಮಿ ಎದ್ರೆ ಯಾರ್ ತಾನೇ ನೆಮ್ಮದಿಯಾಗಿರ್ತಾರೆ ಹೇಳಿ? ಬಿಟ್ಟು ಬಿಡದೆ ಸುರಿತಿರೋ ಮಳೆಗೆ ರೈತರ ಬದುಕು ಅಕ್ಷರಶಃ ನರಕವಾಗಿದೆ. ಕಟಾವು ಮಾಡಿದ್ದ ಮೆಕ್ಕೆಜೋಳ ಕೊಳೆತು ಹೋಗಿದೆ. ಇಟ್ಟಲ್ಲೇ ಮೊಳಕೆಯೊಡೋದಿಕ್ಕೆ ಶುರುವಾಗಿದೆ. ಒಳ್ಳೆ ಬೆಳೆ ಬಂದಿದೆ, ಒಳ್ಳೆ ಲಾಭ ಸಿಗುತ್ತೆ ಅಂತ ಆಸೆ ಕಂಗಳಿಂದ ಕಾದಿದ್ದ ರೈತರು ಕಂಗಾಲಾಗಿ ಹೋಗಿದ್ದಾರೆ. ನೂರಾರು ಎಕರೆಯಲ್ಲಿ ಜೋಳ ಬೆಳೆದವರು ಕಣ್ಣೀರಿಡ್ತಿದ್ದು ಪ್ರತಿ ಎಕರೆಗೂ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ನಷ್ಟವಾಗಿದೆಯಂತೆ.
ಈ ವರ್ಷ ಒಣಸಾಗ ಏನಿಲ್ಲ ರೀ, ಹೊಲ್ದನ್ ಪೀಕೆಲ್ಲ ಲಾಸ್ ಈ ವರ್ಷ. ಮಳೆ ಬಂದು ಎಲ್ಲ ರೋಡಿಗೆ ಇದಕ್ಕೆಲ್ಲ ಕಾಳೆಲ್ಲ ನೆಂದು ಪಂದು ಪೂರ್ತಿ ಮುದ್ದೆ ಆಗಿಬಿಟ್ಟವ್ರಿ. ಈಗ ಐದು ದಿನ ಆತ್ರಿ ಇಲ್ಲಿಗೆ ಹಾಕಿ, ಐದು ದಿನದನೇ ಹಿಂಗೈತೆ ನೋಡ್ರಿ ಇದು. ಮತ್ತು ಇವತ್ತನೇ ಹಿಂಗೈತಿ, ಒಣಗಂಗಿಲ್ಲ ಬಿಡಂಗಿಲ್ಲ. ಮತ್ತು ಅಲ್ಲಿ ಮಾರ್ಕೆಟ್ನವ್ರು ರೇಟ್ ಇಲ್ಲ ಸರ. ಒಣಗಲಿಲ್ಲ ಅಂದ್ರೆ ಸರ ಇವು ಎದಕ್ಕೆ ಬರೋದಿಲ್ಲ ರೀ. ಮತ್ತೆ ಪೂರ್ತಿ ಕರ್ರಗಾಯಿ ಕಾಳು ಇದು ಐನೂರು ರೂಪಾಯಿ ಕೂಡ ತಗೊಳಗಲ್ಲ ನಮ್ಮ ಮಾಲು. ಐನೂರು ರೂಪಾಯಿ ಕರ್ರಗಾತಂದ್ರೆ ಎದೆದಕ್ಕೆ ಬರೋದಿಲ್ಲ, ಈ ಚೆಲ್ಲಿ ಹೋಗ್ಬಿಡೋದ್ರಿ ಇಲ್ಲಿ.
ಧಾರವಾಡ ಜಿಲ್ಲೆಯಲ್ಲೂ ಗುಡುಗು ಸಹಿತ ಭಾರೀ ಮಳೆಯಾಗಿದೆ. ಧಾರಾಕಾರ ಮಳೆಗೆ ಜನಜೀವನ ಅಸ್ತವ್ಯಸ್ತವಾಗಿದ್ದು ರಸ್ತೆಯಲ್ಲೆಲ್ಲ ಮೊಣಕಾಲೆತ್ತರಕ್ಕೆ ಮಳೆ ನೀರು ನಿಂತಿದೆ. ಚಿತ್ರದುರ್ಗದಲ್ಲೂ ಮಳೆ ಅಬ್ಬರ ಜೋರಾಗಿದೆ. ಬಿಟ್ಟು ಬಿಡದೆ ಸುರಿತಿರೋ ಮಳೆಗೆ ಹಿರಿಯೂರಿನ ವಾಣಿ ವಿಲಾಸ ಸಾಗರ ಡ್ಯಾಂ ತುಂಬಿ ತುಳುಕ್ತಿದೆ. ಇದರ ಪರಿಣಾಮ ಹಿನ್ನೀರಿನ ರೈತರ ಜಮೀನುಗಳು ಮುಳುಗಿ ಹೋಗಿದ್ದು ಮೆಕ್ಕೆಜೋಳ, ದಾಳಿಂಬೆ, ತೆಂಗಿನ ತೋಟ ಸೇರಿದಂತೆ ನೂರಾರು ಎಕರೆ ಬೆಳೆ ಜಲಾವೃತವಾಗಿದೆ. ಇನ್ನು ಹೊಸದುರ್ಗದ ಗಂಜಿಕೆರೆ ಕೆರೆ ಕೋಡಿ ಬಿದ್ದು ಹತ್ತಾರು ಅವಾಂತರ ಸೃಷ್ಟಿಯಾಗಿದೆ. ನಿರಂತರ ಮಳೆಗೆ ಹಾಸನ ಜಿಲ್ಲೆಯ ಜನ ತೊಯ್ದು ತೊಪ್ಪೆಯಂತಾಗಿದ್ದಾರೆ. ವರುಣದೇವನ ಆರ್ಭಟಕ್ಕೆ ಆಲೂರು ತಾಲೂಕಿನ ಬ್ಯಾಬಾ ಗ್ರಾಮದಲ್ಲಿ ಹತ್ತಾರು ಮನೆಗಳಿಗೆ ನೀರು ನುಗ್ಗಿ ದೊಡ್ಡ ಅವಾಂತರವೇ ಸೃಷ್ಟಿಯಾಗಿದೆ. ರಸ್ತೆಗಳೆಲ್ಲ ನದಿಯಂತಾಗಿದ್ದು ಜನ ಹೆಜ್ಜೆ ಇಡೋದಿಕ್ಕೂ ಆಗದೆ ಪರದಾಡ್ತಿದ್ದಾರೆ. ಕರುನಾಡಲ್ಲಿ ವರುಣದೇವ ರೌದ್ರಾವತಾರ ತಾಳಿದ್ದಾನೆ. ಮೈಸೂರಿನ ತಾರಕ ಜಲಾನಯದ ನೀರಿನ ಮಟ್ಟ ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಿದ್ದು ಯಾವುದೇ ಸಮಯದಲ್ಲೂ ಅಪಾರ ಪ್ರಮಾಣದ ನೀರನ್ನ ಹೊರಬಿಡಬಹುದು. ಹೀಗಾಗಿ ತಾರಕ ನದಿ ದಂಡೆಯ ಗ್ರಾಮಸ್ಥರಿಗೆ ಪ್ರವಾಹದ ಎಚ್ಚರಿಕೆ ನೀಡಲಾಗಿದೆ. ಆದಷ್ಟು ಬೇಗ ಸುರಕ್ಷಿತ ಸ್ಥಳಕ್ಕೆ ತೆರಳಿ ಅಂತ ಅಧಿಕಾರಿಗಳು ಮುನ್ಸೂಚನೆ ಕೊಟ್ಟಿದ್ದಾರೆ. ಇನ್ನು ಮಂಡ್ಯದ ಕೆಆರ್ಪೇಟೆ ಪಟ್ಟಣದ ಅಗ್ರಹಾರ ಬಡಾವಣೆಯಲ್ಲೂ ವರುಣದೇವ ಅಬ್ಬರಿಸಿ ಬೊಬ್ಬಿರಿದಿದ್ದಾನೆ. ಸತತವಾಗಿ ಸುರಿದ ಮಳೆಗೆ ಮನೆಗೋಡೆ ಕುಸಿದು ಬಿದ್ದಿದೆ. ಅದೃಷ್ಟವಶಾತ್ ಮನೆಯಲ್ಲಿದ್ದ ವೃದ್ಧೆ ಶಾರದಮ್ಮ ಕೂದಲೆಳೆ ಅಂತರದಲ್ಲಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಮಳೆ ಹೊಡೆತಕ್ಕೆ ಮನೆಯಲ್ಲಿದ್ದ ಪೀಠೋಪಕರಣ, ಬಟ್ಟೆ, ದವಸ ಧಾನ್ಯಗಳೆಲ್ಲ ಮಣ್ಣು ಪಾಲಾಗಿವೆ.
ಮೇಲಿಂದ ಮೇಲೆ ಸುರಿತಿರೋ ಮಳೆಗೆ ನದಿ ಹಳ್ಳ ಕೊಳ್ಳಗಳೆಲ್ಲ ಹುಚ್ಚೆದ್ದು ಹರಿತಿವೆ. ಜಲಾಶಯಗಳೆಲ್ಲ ತುಂಬಿ ತುಳುಕ್ತಾ ಇದ್ದು ಕೊಡಗಿನ ಹಾರಂಗಿ ಜಲಾಶಯ ಭರ್ತಿಯಾಗಿದೆ. ಚಿಕ್ಕಮಗಳೂರಲ್ಲಿ ಅಬ್ಬರಿಸ್ತಿರೋ ವರುಣದೇವ ಸಿಕ್ಕಿದ್ದನ್ನೆಲ್ಲ ಆಪೋಷಣೆ ಮಾಡ್ಕೊಳ್ತಿದ್ದಾನೆ. ಕಡೂರು ತಾಲೂಕಿನ ಚಿಕ್ಕಬಳ್ಳೆಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮಹಾಮಳೆಯಾಗ್ತಿದೆ. ವರುಣನ ಹೊಡೆತಕ್ಕೆ ಊರೂರುಗಳೇ ಮುಳುಗೇಳ್ತಿದ್ದು ಡ್ರೋನ್ ಕಣ್ಣಲ್ಲಿ ಮಹಾಮಳೆಯ ದೃಶ್ಯ ಸೆರೆಯಾಗಿದೆ. ಚಿಕ್ಕಮಗಳೂರು ನಗರ ಸೇರಿದಂತೆ ಕಡೂರು ತಾಲೂಕಿನ ಹಲವು ಭಾಗದಲ್ಲಿ ಧಾರಾಕಾರ ಮಳೆಯಾಗಿದೆ. ಬಿಟ್ಟು ಬಿಡದೆ ಸುರಿದ ಮಳೆಗೆ ರಾತ್ರೋರಾತ್ರಿ ಭೂಮಿಯೊಳಗೆ ಪುರಾತನ ಕಾಲದ ಹಳೆ ಕಲ್ಲಿನ ಬಾವಿ ಕುಸಿದು ಬಿದ್ದಿದೆ. ಬೆಳಗ್ಗೆ ಎದ್ದು ಸಣ್ಣ ಕುರುಹು ಇಲ್ಲದ ಬಾವಿ ನೋಡಿದ ಗಣಪತಿಹಳ್ಳಿ ಗ್ರಾಮಸ್ಥರು ಶಾಕ್ ಆಗಿದ್ದಾರೆ. ಬಿರುಗಾಳಿ ಮಳೆಗೆ ಸಮುದ್ರದ ಅಲೆಗಳು ರೌದ್ರಾವತಾರ ತಾಳ್ತಿವೆ. ಹೀಗಾಗಿ ಮಂಗಳೂರು ಮೀನುಗಾರರಿಗೆ ಸಮುದ್ರಕ್ಕೆ ಇಳಿಯದಂತೆ ಮುನ್ನೆಚ್ಚರಿಕೆ ನೀಡಲಾಗಿದೆ. ಇಂದಿನಿಂದ ಇಪ್ಪತ್ತಾರನೇ ತಾರೀಖಿನವರೆಗೂ ಭಾರೀ ಮಳೆಯಾಗುವ ಸಾಧ್ಯತೆ ಇದ್ದು, ನಾಡದೋಣಿ ಸೇರಿದಂತೆ ಎಲ್ಲಾ ಮಾದರಿಯ ಮೀನುಗಾರರು ಸಮುದ್ರಕ್ಕೆ ತೆರಳದಂತೆ ಕಟ್ಟಪ್ಪಣೆ ಹೊರಡಿಸಿದ್ದಾರೆ.
ದಿನಾಂಕ ಇಪ್ಪತ್ತ್ಮೂರು ಹತ್ತು ಇಪ್ಪತ್ತೈದರಿಂದ ಇಪ್ಪತ್ತಾರು ಹತ್ತು ಇಪ್ಪತ್ತೈದರವರೆಗೆ ಅರಬ್ಬಿ ಸಮುದ್ರದಲ್ಲಿ ಭಾರೀ ಮಳೆ ಮತ್ತು ಗಾಳಿ ಬೀಸುವುದರಿಂದ ಸಮುದ್ರ ಪ್ರಕ್ಷುಬ್ಧವಾಗಿರುತ್ತದೆ. ಆದ್ದರಿಂದ ಸಂಭವಿಸಬಹುದಾದಂಥ ಅನಾಹುತಗಳನ್ನು ತಡೆಯುವ ಸಲುವಾಗಿ ಎಲ್ಲ ಮೀನುಗಾರರು ಯಾವುದೇ ಕಾರಣಕ್ಕೂ ಮೀನುಗಾರಿಕೆಗೆ ತೆರಳದಂತೆ ಈ ಮೂಲಕ ಸೂಚನೆ ನೀಡಲಾಗಿದೆ.
ಸಿಲಿಕಾನ್ ಸಿಟಿ ಬೆಂಗಳೂರಲ್ಲೂ ಮೇಲಿಂದ ಮೇಲೆ ಮಳೆಯಾಗ್ತಿದೆ. ಸಂಜೆಯಾದರೆ ಸಾಕು ಮಳೆ ಹೊಡೆತ ಜೋರಾಗ್ತಿದೆ. ಒಟ್ನಲ್ಲಿ ಇಡೀ ಕರ್ನಾಟಕದಲ್ಲಿ ಭಾರೀ ಮಳೆಯಾಗ್ತಿದ್ದು ಜನರ ಬದುಕು ಮತ್ತೆ ಮತ್ತೆ ನುಚ್ಚು ನೂರಾಗ್ತಿದೆ. Bureau report, news eighteen.
C M ತವರು ಜಿಲ್ಲೆಯಲ್ಲಿ ಭ್ರೂಣಲಿಂಗ ಪತ್ತೆ ಜೊತೆಗೆ ಹತ್ಯೆಯ ದಂಧೆ ನಡೀತಾ ಇತ್ತು. ಫಾರ್ಮ್ ಹೌಸ್ನಲ್ಲಿ ಉಳ್ಕೊಂಡು ಹೇಯ ಕೃತ್ಯ ಎಸಗ್ತಾ ಇದ್ರು. ಅಖಾಡಕ್ಕಿಳಿದ ಅಧಿಕಾರಿಗಳು ಐವರ ಹೆಡೆಮುರಿ ಕಟ್ಟಿದ್ದಾರೆ.
ಸಿಎಂ ತವರಲ್ಲೇ ಬಯಲಾಯಿತು ಭ್ರೂಣ ಹತ್ಯೆಯ ದಂಧೆ. ಫಾರ್ಮ್ ಹೌಸ್ನಲ್ಲಿದ್ದ ಪರಮ ಪಾಪಿಗಳಿಗೆ ಖಾಕಿ ಬಲೆ. ಭ್ರೂಣಲಿಂಗ ಪತ್ತೆ ಮಾಡೋದು ಅಥವಾ ಹತ್ಯೆ ಮಾಡೋದು ಎರಡೂ ಮಹಾಪಾಪ. ಕಾನೂನು ಪ್ರಕಾರವೂ ಇದು ಬಾಹಿರ. ಆದ್ರೆ ದುಡ್ಡಿನ ಆಸೆಗೆ ಬೀಳೋ ಕೆಲವರು ಭ್ರೂಣಲಿಂಗ ಪತ್ತೆ ಮಾಡೋದರ ಜೊತೆಗೆ ಹತ್ಯೆಯನ್ನು ಮಾಡ್ತಿದ್ದಾರೆ. ಸರ್ಕಾರಗಳು ಎಷ್ಟೇ ಎಚ್ಚರಿಕೆ ನೀಡಿದ್ರೂ ಇದೊಂದು ದಂಧೆ ಮಾತ್ರ ನಿಲ್ತಿಲ್ಲ. ದುರಂತ ಅಂದ್ರೆ ಸಿಎಂ ಸಿದ್ದರಾಮಯ್ಯರ ತವರಲ್ಲೇ ಈ ಹೇಯ ಕೃತ್ಯ ಎಗ್ಗಿಲ್ಲದೆ ನಡೀತಿದೆ. ಫಾರ್ಮ್ ಹೌಸ್ನಲ್ಲಿ ಅಕ್ರಮವಾಗಿ ಸ್ಕ್ಯಾನಿಂಗ್ ಮಷಿನ್ ಇಟ್ಕೊಂಡು ಪಾಪದ ಕೆಲಸ ಮಾಡ್ತಿದ್ದವರು ಈಗ ಕಂಬಿ ಹಿಂದೆ ಸೇರಿದ್ದಾರೆ.
ಮೈಸೂರು ಜಿಲ್ಲೆಯ ಟಿ ನರಸೀಪುರ ತಾಲೂಕಿನ ಬನ್ನೂರು ಸಮೀಪದ ಹನುಗನಹಳ್ಳಿ ತೋಟದಲ್ಲಿ ಎರಡು ಅಂತಸ್ತಿನ ಮನೆಯೊಂದಿದೆ. ಈ ಮನೆಯಲ್ಲೇ ಸ್ಕ್ಯಾನಿಂಗ್ ಮಷಿನ್ ಇಟ್ಕೊಂಡು ಪಾಪದ ದಂಧೆ ನಡೆಸ್ತಿದ್ರು. ಈ ಬಗ್ಗೆ ಮಾಹಿತಿ ಸಿಗ್ತಿದ್ದಂತೆ ಅಖಾಡಕ್ಕಿಳಿದ ಆರೋಗ್ಯಾಧಿಕಾರಿಗಳು ಪೊಲೀಸರ ಸಮ್ಮುಖದಲ್ಲಿ ಫಾರ್ಮ್ ಹೌಸ್ ಮೇಲೆ ದಾಳಿ ಮಾಡಿದ್ದಾರೆ. ಈ ವೇಳೆ ಅಕ್ರಮ ದಂಧೆಯ ರೂವಾರಿ, ಸ್ಟಾಫ್ ನರ್ಸ್ ಸೇರಿದಂತೆ ಐವರು ಲಾಕ್ ಆಗಿದ್ದಾರೆ.
ಬನ್ನೂರು ಹೈವೇಗೆ ಹೊಂದ್ಕೊಂಡಿರ್ತಕ್ಕಂಥ ಫಾರ್ಮ್ ಹೌಸಲ್ಲಿ ನಾವು ಗರ್ಭಿಣಿ ತಾಯಂದಿರ ಮುಖೇನ ನಾವು ಲೈವ್ ಆಗಿ ಅವ್ರನ್ನ ಕಾರ್ಯಾಚರಣೆಯಲ್ಲಿ ಅವ್ರನ್ನ ಟ್ರ್ಯಾಕ್ ಮಾಡಿ ನಮಗೆ ಎ ಎನ್ ಸಿ ಗರ್ಭಿಣಿ ತಾಯಂದಿರು ಪತ್ತೆಯಾಗಿರ್ತದೆ. ಮತ್ತು ಅಲ್ಲಿ ಒಬ್ಬರು ಸ್ಟಾಫ್ ನರ್ಸು ಸಹ ಇರ್ತಾರೆ. ಅವರನ್ನ ವಿಚಾರ ಮಾಡಲಾಗಿ ಅವರು ನಾವು ಇಂಥ ನರ್ಸಿಂಗ್ ಹೋಮಲ್ಲಿ ಕೆಲಸ ಮಾಡ್ತಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ನಾವು ಪೊಲೀಸ್ ಸ್ಟೇಷನಲ್ಲಿ ನಾವು ದಾಖಲೆಯನ್ನು ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ದೀವಿ ಮತ್ತು ಎಫ್ ಐ ಆರ್ ಸಹ ಆಗಿದೆ. ಇನ್ನು ಮುಂದಿನ ತನಿಖೆಯ ಮೂಲಕ ಇದೆಲ್ಲ ವಿಷಯಗಳು ಹೊರಬರುತ್ತೆ.
ಇನ್ನು ಈ ದಂಧೆಯ ರೂವಾರಿ ಶ್ಯಾಮಲಾ ಅನ್ನೋ ಹೆಣ್ಮಗಳು ಸ್ಟಾಫ್ ನರ್ಸ್ ಆಗಿದ್ದು, ಈಕೆಯೇ ಖಾಸಗಿ ನರ್ಸಿಂಗ್ ಹೋಮ್ ತೆರೆದಿದ್ದಾಳಂತೆ. ಒಟ್ಟು ಏಳು ಮಂದಿ ಮೇಲೆ ಎಫ್ಐಆರ್ ದಾಖಲಾಗಿದ್ದು, ಪೊಲೀಸರು ತನಿಖೆ ಚುರುಕುಗೊಳಿಸಿದ್ದಾರೆ.
ಮೈಸೂರಿನ ಬೆಚ್ಚಿ ಬೀಳಿಸಿರುವಂತಹ ಹೆಣ್ಣು ಭ್ರೂಣ ಪತ್ತೆ ಹಾಗೂ ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇದೇ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ಇದೇ ಮನೆಯಲ್ಲಿ ಆ, ಏನು ಗರ್ಭಿಣಿಯರನ್ನ ಕರೆದುಕೊಂಡು ಬಂದು ಆ, ಲಿಂಗ ಪತ್ತೆ ಹಚ್ಚುವ ಕೆಲಸಕ್ಕೂ ಕೂಡ ಏನು ಆ, ಎ- ಬನ್ನೂರಿನ ಎಸ್ ಕೆ ಆಸ್ಪತ್ರೆಯ ಶ್ಯಾಮಲ ಅವರು ಮುಂದಾಗ್ತಿದ್ರು ಅನ್ನುವಂತಹ ಸ್ಫೋಟಕ ಮಾಹಿತಿ ಸಿಕ್ಕಿರುವಂತಹ ಸದ್ಯ ಈಗಾಗಲೇ ಅವರೆಲ್ಲರನ್ನೂ ಕೂಡ ಬಂಧಿಸಲಾಗಿದೆ.
ಒಟ್ನಲ್ಲಿ ಗ್ರಾಮೀಣ ಭಾಗದ ಮಹಿಳೆಯರನ್ನ ಟಾರ್ಗೆಟ್ ಮಾಡಿ ಪಾಪದ ಕೆಲಸ ಮಾಡ್ತಿದ್ದವರಿಗೆ ಬೇಡಿ ಬಿದ್ದಿದೆ. ಹಣಕ್ಕಾಗಿ ಜೀವ ತೆಗೆಯೋ ಕೆಲಸ ಮಾಡ್ತಿದ್ದವರಿಗೆ ತಕ್ಕ ಶಿಕ್ಷೆ ಆಗಬೇಕಿದೆ. ಕ್ಯಾಮರಾ ಪರ್ಸನ್ ರಾಹುಲ್ ಜೊತೆ Anand K S, news eighteen Mysuru.
ಹದಿಮೂರು ದಿನಗಳ ಕಾಲ ಸಾರ್ವಜನಿಕರಿಗೆ ದರ್ಶನ ನೀಡಿದ ಹಾಸನಾಂಬೆಯ ಉತ್ಸವಕ್ಕೆ ತೆರೆ ಬಿದ್ದಿದೆ. ಕೇವಲ ಹದಿಮೂರು ದಿನದಲ್ಲಿ ಇಪ್ಪತ್ತೆರಡು ಕೋಟಿ ಹಣ ಸಂಗ್ರಹವಾಗಿದ್ದು, ಇಪ್ಪತ್ತಾರು ಲಕ್ಷ ಮಂದಿ ತಾಯಿಯ ದರ್ಶನ ಪಡ್ಕೊಂಡಿದ್ದಾರೆ.
ಹದಿಮೂರು ದಿನ ಇಪ್ಪತ್ತಾರು ಲಕ್ಷ ಭಕ್ತರು, ಟಿಕೆಟ್ ದುಡ್ಡೇ ಇಪ್ಪತ್ತೆರಡು ಕೋಟಿ. ಇಂದು ಬಂದಾಯ್ತು ಹಾಸನಾಂಬೆ ಗರ್ಭಗುಡಿ. ಹಾಸನಾಂಬೆ ಸನ್ನಿಧಿಯಲ್ಲಿ ಇಷ್ಟು ದಿನ ದೇವಲೋಕವೇ ಸೃಷ್ಟಿಯಾಗಿತ್ತು. ಹದಿಮೂರು ದಿನಗಳ ಕಾಲ ಹಗಲು ರಾತ್ರಿ ಎನ್ನದೆ ಭಕ್ತ ಸಾಗರವೇ ಹರಿದು ಬರ್ತಿತ್ತು. ವರ್ಷಕ್ಕೊಮ್ಮೆ ದರ್ಶನ ನೀಡೋ ತಾಯಿಯನ್ನ ಕಣ್ತುಂಬಿಕೊಳ್ಳೋದಕ್ಕೆ ಲಕ್ಷಾಂತರ ಭಕ್ತರು ರಾಜ್ಯದ ಮೂಲೆ ಮೂಲೆಯಿಂದ ಬರ್ತಿದ್ರು. ಈ ಬಾರಿ ಹದಿಮೂರು ದಿನಗಳ ಕಾಲ ದರ್ಶನ ಕರುಣಿಸಿದ್ದ ಹಾಸನಾಂಬೆ ಮತ್ತೆ ಗರ್ಭಗುಡಿ ಸೇರ್ಕೊಂಡಿದ್ದಾಳೆ. ಜಿಲ್ಲಾ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ ಸಮ್ಮುಖದಲ್ಲಿ ಪೂಜೆ ಪುನಸ್ಕಾರ ನೆರವೇರಿಸಿ ಗರ್ಭಗುಡಿ ಬಾಗಿಲು ಹಾಕಿದ್ದಾರೆ.
ಇಷ್ಟು ದಿನ ಹಾಸನಾಂಬೆಯನ್ನ ನೋಡೋದಕ್ಕೆ ಎರಡು ಕಂಗಳು ಸಾಲ್ತಿರ್ಲಿಲ್ಲ. ವಜ್ರ ವೈಢೂರ್ಯಗಳಿಂದ ಕಂಗೊಳಿಸ್ತಾ ಇದ್ದ ತಾಯಿ ಹಾಸನಾಂಬೆ ಈಗ ನಿರಾಭರಣಳಾಗಿ ಗರ್ಭಗುಡಿ ಸೇರಿದ್ದಾಳೆ. ವರ್ಷದ ಕೊನೆಯ ಪೂಜೆಯನ್ನ ಪ್ರಧಾನಾರ್ಚಕರಾದ ನಾಗರಾಜ್ ನೆರವೇರಿಸಿದರು. ನಂತರ ಒಂದು ಗಂಟೆ ಆರು ನಿಮಿಷಕ್ಕೆ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡರು, ಜಿಲ್ಲಾಧಿಕಾರಿ ಲತಾಕುಮಾರಿ ಸಮ್ಮುಖದಲ್ಲಿ ಗರ್ಭಗುಡಿ ಬಾಗಿಲಿಗೆ ಬೀಗ ಮುದ್ರೆ ಹಾಕಲಾಯಿತು. ಈ ಬಾರಿಯ ಹಾಸನಾಂಬೆ ಉತ್ಸವ ಇಷ್ಟು ಅಚ್ಚುಕಟ್ಟಾಗಿ ನಡೆದಿದೆ ಅಂದ್ರೆ ಇದಕ್ಕೆ ಪ್ರಮುಖ ಕಾರಣ ಸಚಿವ ಕೃಷ್ಣ ಬೈರೇಗೌಡ. ಸಾರ್ವಜನಿಕರ ದರ್ಶನಕ್ಕೆ ಹೆಚ್ಚಿನ ಒತ್ತು ಕೊಟ್ಟಿದ್ದ ಸಚಿವರು ವಿಐಪಿ ವಿವಿಐಪಿ ಸಿಸ್ಟಂಗೆ ಬ್ರೇಕ್ ಹಾಕಿದ್ರು. ಹೀಗಾಗಿ ಭಕ್ತರ ಸಂಖ್ಯೆ ದುಪ್ಪಟ್ಟಾಗಿತ್ತು. ಹದಿಮೂರು ದಿನದಲ್ಲಿ ಇಪ್ಪತ್ತಾರು ಲಕ್ಷದ ಹನ್ನೆರಡು ಸಾವಿರ ಭಕ್ತರು ಆಗಮಿಸಿದ್ದು, ಹುಂಡಿ ಹಣ ಹೊರತುಪಡಿಸಿಯೇ ಬರೋಬ್ಬರಿ ಇಪ್ಪತ್ತೆರಡು ಕೋಟಿ ಆದಾಯ ಹರಿದು ಬಂದಿದೆ.
ಒಟ್ಟು ದರ್ಶನ ಮಾಡಿರುವವರ ಅಂದಾಜು ಇಪ್ಪತ್ತಾರು ಲಕ್ಷ ಹದಿಮೂರು ಸಾವಿರ ಜನ ದರ್ಶನವನ್ನ ಈ ಬಾರಿ ಪಡೆದಿದ್ದಾರೆ ಈ ವರ್ಷದಲ್ಲಿ. ಅದರಲ್ಲಿ ನಿನ್ನೆ ಮಧ್ಯಾಹ್ನದ ನಂತರ ಪಡೆದವರು ಹೊರತುಪಡಿಸಿ ನಿನ್ನೆ ಸಾಯಂಕಾಲದ ನಂತರ ಆದಾಯದ ಬಗ್ಗೆನೂ ಕೂಡ ಅನೇಕರು ಪದೇ ಪದೇ ಕೇಳ್ತಾ ಇದ್ರು. ಅದನ್ನು ಕೂಡ ನಾವು ನೋಡಿದ್ರೆ ಈ ವರ್ಷ ಇಪ್ಪತ್ತೊಂದು ಕೋಟಿ ಎಂಬತ್ತೆರಡು ಲಕ್ಷ ಬರೀ ಟಿಕೆಟ್ ಮಾರಾಟದಿಂದ ಆದಾಯ ಬಂದಿದೆ.
ಸಾರ್ವಜನಿಕರಿಗೆ ಹಾಸನಾಂಬೆ ದರ್ಶನವನ್ನ ನಿನ್ನೆ ಸಂಜೆಯೇ ಕ್ಲೋಸ್ ಮಾಡಲಾಗಿತ್ತು. ಕತ್ತಲು ಆವರಿಸುತ್ತಿದ್ದಂತೆ ಸಿದ್ದೇಶ್ವರ ಸ್ವಾಮಿ ಹಾಗೂ ಹಾಸನಾಂಬೆ ಅದ್ದೂರಿ ಜಾತ್ರೆ ಶುರುವಾಗಿತ್ತು. ಮುಂಜಾನೆ ಹೊತ್ತಲ್ಲಿ ನಡೆದ ಕೆಂಡೋತ್ಸವ ಎಲ್ಲರ ಕಣ್ಮನ ಸೆಳೆಯಿತು. ಭಕ್ತರ ಜೊತೆ ಸಿದ್ದೇಶ್ವರ ಉತ್ಸವ ಮೂರ್ತಿ ಹೊತ್ತು ಡಿಸಿ ಲತಾಕುಮಾರಿ ಕೂಡ ಕೆಂಡ ಹಾಯ್ದ್ರು.
ಇಲ್ಲಿ ಧಾರ್ಮಿಕ ಧಾರ್ಮಿಕತೆ ಅಂತಕ್ಕಂಥ ಭಾವನಾತ್ಮಕವಾದ ಚಿಂತನೆಯಲ್ಲಿ ಈ ಕೆಲಸ ನಡೆದಿದೆ. ಎಲ್ಲ ಪ್ರತಿಯೊಬ್ಬ ಅಧಿಕಾರಿಗಳು ಆ ಕೆಲಸವನ್ನು ಮಾಡಿರ್ತಕ್ಕಂಥ ಎಲ್ಲ ಅಧಿಕಾರಿ ವರ್ಗಕ್ಕೆ ನಾನು ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತೇನೆ.
ಒಟ್ನಲ್ಲಿ ಹಾಸನಾಂಬೆ ಉತ್ಸವ ಅದ್ದೂರಿಯಾಗಿ ಸಂಪನ್ನಗೊಂಡಿದೆ. ಮುಂದಿನ ವರ್ಷ ಅಕ್ಟೋಬರ್ ಇಪ್ಪತ್ತೊಂಬತ್ತರಿಂದ ನವೆಂಬರ್ ಹನ್ನೊಂದರವರೆಗೆ ಮತ್ತೆ ದೇವಿ ದರ್ಶನ ನೀಡಲಿದ್ದಾಳೆ. Krishna Ibbidu, news eighteen, Hassan.